ಜಿಲೇಬಿ ಜಿಲೇಬಿ ಯಾಕಮ್ಮ ಹಿಂಗಾಯ್ತು ಇದ್ಕಿದ್ದಂಗೆನೆ? ಅಲ್ಲ ಏನಾಯ್ತು? ಏನೂ ಇಲ್ಲ ಕಣಕ್ಕ, ಚೆನ್ನಾಗೇ ಇದ್ರು. ಆದ್ರೆ ಇವತ್ತು ಬೆಳಗ್ಗೆಯಿಂದನೇ ಯಾಕೋ ಸುಸ್ತು ಸುಸ್ತು ಅನ್ನೋರು. ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ದೆ. ಆ, ನಾನು ಹೋಗಿದ್ರೆ ಬರೋ ಅಷ್ಟ್ರಲ್ಲಿ ಅಲ್ಲೇ ಸುಸ್ತ ಮನಿಕಂಡವ್ರೆ. ಆ ಸಾವಿತ್ರಕ್ಕ ಬಂದು ನಾನು ಕರ್ಕೊಂಬಂತು. ಹ್ಮ್ ಹೌದಾ? ಏನು ಮಾಡೋಕ್ಕಾಗಲ್ಲ, ಹೋಗ್ಲಿ ಬಿಡಮ್ಮ. ಪಂಡಿತರು ಬಂದಿದ್ರ? ಔಷಧಿ ಔಷಧಿ ಏನಾರು ಕೊಟ್ರಾ ಹೆಂಗೆ? ಪಂಡಿತರು ಔಷಧಿನೂ ಕೊಟ್ಟರು, ಒಂದು ಸ್ವಲ್ಪ ತಿಂತು ಅಷ್ಟೇ, ಬಾಯಕ್ಕೆ ಹಾಕಿ ನೀರು ಕುಡಿಸ್ದೆ. ಆದರೆ ಏನೂ ಇಲ್ಲ, ಔಷಧಿನೂ ಏನು ಕೆಲಸ ಮಾಡ್ತಾ ಇಲ್ಲ. ಪಂಡಿತರು ಏನಾಗುತ್ತೋ ಏನೋ ಹೇಳಕ್ಕಾಗಲ್ಲ ಕಣಮ್ಮ ಅಂತೇಳಿ ಸ್ವಲ್ಪ ಔಷಧಿನೂ ಕೊಟ್ಟು ಹೋಗವ್ರೆ. ಏನಾದ್ರೂ ತಿಂದರೆ ತಿನ್ಸು ಅಂತ ನಾನು ಆವಾಗಲೇ ತಿನ್ನಿಸ್ದೆ, ಬಾಯೇ ತೆಗಿಲಿಲ್ಲ. ಹ್ಞೂ ಹೌದಾ? ಅಯ್ಯೋ, ಇನ್ನೇನು ಸಿದ್ದಮ್ಮಂದು ಕೊನೆಗಳಿಗೆ ಬಂತೋ ಏನೋ ಪಾಪ. ಅಯ್ಯೋ ಬಿಡಿ ಅತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರಿಗೂ ವಯಸ್ಸಾಯಿತು, ಏನು ಮಾಡೋಕ್ಕಾಗುತ್ತೆ, ವಯಸ್ಸಾದ್ಮೇಲೆ ಇಂಥವೆಲ್ಲ ಇದ್ದಿದ್ದೇನೆ. ಹೋಗ್ಲಿ ಬಿಡೆ ಜಿಲೇಬಿ, ಬೇಜಾರು ಮಾಡ್ಕೋಬೇಡ, ಸಮಾಧಾನ ಮಾಡ್ಕೋ. ಪಾಪ ನಾನು ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಎಷ್ಟೇ ಆಗಲಿ ನಾನು ಒಂದು ಆರೇಳು ವರ್ಷ ಇಲ್ಲಿದ್ನಲ್ವಾ, ಅದಕ್ಕೆ ಮತ್ತೆ ನನ್ನ ಬೈಕೋಬಾರ್ದಲ್ಲ ಎಲ್ರೂ ಊರಿನ ಜನಗಳು. ನೋಡ್ದ ಗೌರಿ ನೋಡಕ್ಕೆ ಹೋಗಿಲ್ಲ ಅಯ್ಯಮ್ಮನ್ನ ಅಂತಾನ ಅಂತಾನ. ಹ್ಮ್ ಸುಮ್ಮನೆ ಇರ್ತೀಯನಿ ಗೌರಿ, ಏನು ವಯಸ್ಸಾಯ್ತು ಅಂತ ತಕ್ಷಣ ಸತ್ತೋಗ್ಬಿಡ್ಲಿ ಅಂತ ಹೇಳಿ ಬಯಸ್ತಾ ಇದೀಯಾ? ಹಾ, ನಾನೆಲ್ಲ ಆ ಥರ ಹೇಳ್ದೆ ಅತ್ತೆ, ಏನು ಮಾಡೋಕ್ಕಾಗಲ್ಲ, ಸಮಾಧಾನ ಮಾಡ್ಕೋ ಅಂತ ಹೇಳ್ದೆ ಅಷ್ಟೇನೆ. ನನಗೂ ಏನು ಯಾರನ್ನೂ ಸಾಯ್ಬೇಕು ಅಂತ ಆಸೆ ಪಡೋಳಲ್ಲ. ಹಾ, ಪಾಪ ಚೆನ್ನಾಗಿರ್ಲಿ ಅಂತಾನೆ ಆಸೆ, ಆದ್ರೆ ಏನು ಮಾಡೋದು, ಅವ್ರ ಆಯಸ್ಸು ಇಷ್ಟು ಇಷ್ಟೇ ಐತೋ ಏನೋ ಅಂತ ಹೇಳ್ದೆ ಅಷ್ಟೇನೆ. ಹಾ, ಸುಮ್ಮನೆ ನಿಂತ್ಕೊ. ಹಾ, ಇಲ್ಲಾಂದ್ರೆ ಹೋಗು. ಆಯ್ತು ಬಿಡಿ. ಸರಿ ಕಣೆ ಜಿಲೇಬಿ, ಬರ್ತೀನಿ. ಏನು ಮಾಡ್ತೀಯ, ಇರೋ ತನಕ ಒಂದ್ ಸ್ವಲ್ಪ ಅನ್ನ ಗಂಜಿ ಅದನ್ನ ಕುಡಿಸ್ಕೊಂಡು ಚೆನ್ನಾಗಿ ನೋಡ್ಕೊ. ಹ್ಮ್ ಬರ್ತೀನಿ. ಜಿಲೇಬಿ ಏನ್ ಬೇಜಾರು ಮಾಡ್ಕೋಬೇಡ ಕಣಮ್ಮ, ಹುಷಾರಾಗ್ತಾಳೆ. ಸಿದ್ದಮ್ಮ, ಸಿದ್ದಮ್ಮ, ನಾನ್ ಬಂದಿದ್ದೀನಿ ಕಣೆ, ಎದ್ದಾಳೆ. ಮಾತಾಡಲ್ವೇನಿ? ಮಾತಾಡ್ತೈತಿ, ಜಾಸ್ತಿ ಮಾತಾಡ್ತಿಲ್ಲ, ಅವಾಗೊಂದು ಇವಾಗೊಂದು. ಹ್ಮ್ ಸೀತು ನೋಡ್ಬೇಕು ಸೀತು ನೋಡ್ಬೇಕು ಅಂತ ಹೇಳ್ತು. ಅದಕ್ಕೆ ನಮ್ಮ ಮನೆಯವರು ಅವಾಗ್ಲೇ ಕರ್ಕೊಂಬರ್ತೀನಿ ಅಂತ ಹೋದ್ರು. ಇನ್ನ ಎಷ್ಟೊತ್ತಾಗುತ್ತೋ ಏನೋ ಬರೋದು ಗೊತ್ತಿಲ್ಲ. ಹೌದಾ? ಮಗಳು ನೋಡ್ಬೇಕು ಅಂತ ಎಲ್ಲೋ ಶಾನೆ ಆಸೆ ಇಟ್ಕೊಂಡೆವಳೆ ಅನ್ಸತ್ತೆ. ಹ್ಮ್ ಹ್ಞೂ ಹ್ಞೂ ಕಣಕ್ಕ, ಅವಾಗಿನ ಸೀತನ್ ಕರ್ಕೊಂಬರ್ರಿ ಸೀತನ್ ಕರ್ಕೊಂಬರ್ರಿ ಅಂತೈತೆ ನಮ್ಮ ಅತ್ತೆ. ಹ್ಮ್ ಹೌದಾ? ಮಗಳು ಅಂದ್ರೆ ಬೋಲ್ ಪ್ರೀತಿ, ಸಣ್ಣಳಲ್ವಾ, ಹೆಂಗಿರ್ತಾಳೋ ಏನೋ ಅಂತನ ಇಷ್ಟ್ ದಿನ ಮದ್ವೆ ಮಾಡ್ಬೇಕು ಮದ್ವೆ ಮಾಡ್ಬೇಕು ಅನ್ನೋ ಆಸೆ ಇಟ್ಕೊಂಡಿದ್ಲು. ಹೆಂಗೋ ಈಗ ಅದೂ ನೆರವೇರ್ತು. ಈಗ ಗಂಡನ ಮನೆಗಿದ್ದಾಳಲ್ಲ, ಹೆಂಗಿದ್ದಾಳೋ ಅನ್ನೋ ಚಿಂತೆ. ಹಾ, ಸಾಯಕ್ ಮುಂಚೆ ಏನಾನ ನೋಡಿ ಸಾಯ್ಬೇಕು ಅನ್ನೋ ಆಸೆಗೆ ಜೀವ ಹಿಡ್ಕೊಂಡೆವಳೆ ಅನ್ಸುತ್ತೆ. ಹಾ, ಸೀತಾ ಯಾವಾಗ ಬರ್ತಾಳೋ ಏನೋ ಪಾಪ, ಬರೋ ಅಟ್ಟೊತ್ತಿಗೆ ನಿಮ್ಮ ಅತ್ತೆ ಏನಾಗ್ತಾಳೋ ಯಾಕೋ ನನಗೂ ಹಂಗೆ ಅನಿಸ್ತೈತೆ ಕಣೆ ಜಿಲೇಬಿ. ಹ್ಞೂ ಪಾಪ.
ಅಮ್ಮ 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 ಅಮ್ಮ, ಏನಾಯ್ತಮ್ಮ? ಅದಕ್ಕೆ ಅಮ್ಮ ಏನಾಯ್ತು? ಹಾ, ಯಾಕೆ ಹಿಂಗ್ ಮನಿಕಣೈತೆ? ಏನೋ ಬಾ ಸೀತಾ ಬಾ, ನಿನ್ನೇನ್ ನೋಡ್ಬೇಕು ಅಂತ ಅವಾಗಿಂದ ಆಸೆ ಕಣೈತೆ. ಸೀತನ್ ಕರ್ಕೊಂಬರಕ್ ಕೇಳು ಕರ್ಕೊಂಬರಕ್ ಕೇಳು ಅಂತ ಹೇಳ್ತು. ಹ್ಮ್ ಅವಾಗಿಂದ ಸರಿಯಾಗಿ ಮಾತು ಆಡ್ತಾ ಇಲ್ಲ. ಯಾತನ ತಿನ್ಸಿ ತಿಂತಾನೂ ಇಲ್ಲ, ಔಷಧಿ ತಿನ್ಸಿರು ಪಂಡಿತರು ಬಂದು ಅದನ್ನು ಸ್ವಲ್ಪ ತಿಂತು ಅಷ್ಟೇನೆ. ಏನಾಯ್ತು ಅಂತಾನೂ ಗೊತ್ತಾಗ್ತಾ ಇಲ್ಲ. ಬಾ ಸೀತಾ ಬಾ. ಅಯ್ಯೋ ದೇವ್ರೇ, ಅಮ್ಮ ಅಮ್ಮ ಏನಾಯ್ತಮ್ಮ ನಿಂಗೆ ಇದ್ಕಿದಂಗೆನೆ? ಅಮ್ಮ, ನಾನ್ ಸೀತಾ ಬಂದಿದ್ದೀನಿ, ಮಾತಾಡಮ್ಮ. ಅಮ್ಮ ಅಮ್ಮ ಅಮ್ಮ, ಅಯ್ಯೋ. ಏನಾಯ್ತಪ್ಪ ನಮ್ಮಮ್ಮಗೆ ಮಾತೇ ಆಡ್ತಾ ಇಲ್ಲ. ಅಮ್ಮ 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 ಮಾತಾಡಮ್ಮ, ನಾನ್ ಸೀತಾ ಬಂದಿದ್ದೀನಿ. ಅಣ್ಣ ಎಲ್ಲಿ ಕೇಳಿದ್ರೆ ಏನು ಹೇಳಲಿಲ್ಲ. ಅಮ್ಮ ಏನೋ ನೀನ್ ನೋಡ್ಬೇಕು ಅಂತ ಅನಿಸ್ತು, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ, ಬೇಗ ಬಾ ಅಂತ ಅರ್ಜೆಂಟ್ ಅರ್ಜೆಂಟ್ ಕರ್ಕೊಂಬಂದ. ನನಗೆ ಗಾಬರಿ ಆಗೋಯ್ತು, ಯಾಕಪ್ಪ ಏನಾಯ್ತಪ್ಪ ನಮ್ಮ ಅಮ್ಮಗೆ ಅಂತ. ನಾ ಇಲ್ಲಿ ನೋಡಿದ್ರೆ ಇಂಥ ಪರಿಸ್ಥಿತಿ. ಅಯ್ಯೋ ಅಮ್ಮ ಅಮ್ಮ ಮಾತಾಡಮ್ಮ. ಅತ್ತೆ ಅತ್ತೆ ಅತ್ತೆ, ಸೀತಾ ಬಂದಿದ್ದಾಳೆ, ಮಾತಾಡಿ.
ಹಾಂ ಸೀತಾ, ಸೀತಾ ಬಂದೇನಮ್ಮ, ಚೆನ್ನಾಗಿದೆಯೇನಮ್ಮ? ಹಾಂ, ನಿನ್ನ ಗಂಡ ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂತಾರ ನಿನ್ನ? ಹಾಂ
ಹೌದಮ್ಮ, ನಾನ್ ಚೆನ್ನಾಗಿದ್ದೀನಿ. ನೀನ್ ಯಾಕಮ್ಮ ಹಿಂಗಾದೆ? ಏನಾಯ್ತಮ್ಮ, ಯಾಕೆ ಹಿಂಗ್ ಮನಿಕೊಂಡಿದ್ಯಾ? ಹಾ, ಔಷಧಿ ತಿನ್ನಮ್ಮ. ಪಂಡಿತರು ಔಷಧಿ ಕೊಟ್ಟೋಗಿದಾರಾ ಇಲ್ವಾ? ಹಾ, ಅತ್ತಿಗೆ ಪಂಡಿತರು ಬಂದಿದ್ರಾ?
ಅಯ್ಯೋ, ನನಗೆ ಯಾವ ಔಷಧಿನೂ ಬೇಡ ಕಣಮ್ಮ, ಸಾಕು. ನೀನು ಚೆನ್ನಾಗಿರು, ನಿಮ್ಮ ಅಣ್ಣಯ್ಯ ನೀನು ಎಲ್ಲ ಚೆನ್ನಾಗಿರ್ಬೇಕು, ನಿಮ್ಮ ಅತ್ತಿಗೆ ನನ್ನ ಮೊಮ್ಮಗ ಎಲ್ಲ ಚೆನ್ನಾಗಿರ್ಬೇಕು. ಹ್ಞೂ ಹ್ಞೂ.
ಅಯ್ಯೋ ಅಮ್ಮ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದ್ಯಾ? ನಾವೆಲ್ಲರೂ ಚೆನ್ನಾಗೇ ಇದ್ದೀವಿ, ನೀನೇ ಚೆನ್ನಾಗಿಲ್ದೇ ಇರೋದು. ಹಾ, ನೀನ್ ಧೈರ್ಯ ಕಳ್ಕೊಬೇಡ ಕಣಮ್ಮ, ನೀನ್ ಚೆನ್ನಾಗಿರು, ನಮ್ಗೇನು ಆಗಿಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ. ನಾನು, ಅಣ್ಣಯ್ಯ, ಅತ್ತಿಗೆ, ಪಾಪು ಎಲ್ಲರೂ ಚೆನ್ನಾಗಿದ್ದೀವಿ. ಹಾ, ನನ್ ಗಂಡನೂ ಚೆನ್ನಾಗಿ ನೋಡ್ಕೊಂತಾರೆ.
ಸೀತಾ ಸೀತಾ ಸಮಾಧಾನ ಮಾಡ್ಕೊ, ಅಮ್ಮಗೆ ಏನೂ ಆಗಲ್ಲ, ಚೆನ್ನಾಗಾಗುತ್ತೆ. ಏನೋ ಒಂದು ಸ್ವಲ್ಪ ಸುಸ್ತಾದಂಗಾಗಿ ಈ ಥರ ಆಗಿದೆ ಅಷ್ಟೇನೆ. ಡಾಕ್ಟ್ರನ್ನ ಯಾರನ್ನಾರು ಕರ್ಕೊಬರಲ್ಲ ಇಲ್ಲೇನೆ? ಹಾಂ,
ಡಾಕ್ಟ್ರ್ ಎಲ್ರಿ ಬರ್ತಾರೆ ಹಳ್ಳಿಗೆಲ್ಲನ? ಹಾ, ನಮ್ಮ ತಳ್ಳಿಗೆ ಏನಿದ್ರು ಪಂಡಿತ್ರಷ್ಟೇ, ಪಂಡಿತರು ಬಂದು ನೋಡಿ ಔಷಧಿ ಕೊಟ್ಟು ಹೋಗವ್ರೆ, ಅದರಿಂದ ಏನು ಉಪಯೋಗ ಆಗ್ತಾ ಇಲ್ಲ. ಡಾಕ್ಟ್ರು ಬಂದಿದೆ ಚೆನ್ನಾಗಿರೋದು, ಇಲ್ಲ ನಾವೇನೇ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರೆ ಅತ್ತೆ ಉಳ್ಕೊಂತಾರೋ ಏನೋ. ಅತ್ತೆ ಆಸ್ಪತ್ರೆಗೆ ಹೋಗೋಣ ನಡೀರಿ ಅತ್ತೆ.
ಬೇಡ ಕಣಮ್ಮ, ಆಸ್ಪತ್ರೆ ಗೀಸ್ಪತ್ರೆ ಅಂತ ಯಾಕೆ ಸುಮ್ಮನೆ ದುಡ್ಡು ಖರ್ಚು ಮಾಡ್ತೀರಾ? ಏನು ಬೇಡ, ಸುಮ್ಮನಿರ್ರಿ. ನಾನು ಸಾಕು, ಎಷ್ಟು ದಿನ ಅಂತ ಇರೋಣ ಹೇಳು. ಹಾಂ, ನನಗೂ ವಯಸ್ಸಾಯಿತು, ನಮ್ಮ ಸೀತಮ್ಮ ನೋಡಬೇಕು ಅಂತ ಅನ್ನಿಸ್ತಿತ್ತು, ನೋಡಿದೆ. ಸೀತಮ್ಮ ಚೆನ್ನಾಗಿದೆಯಾ? ಹಾಂ
ಅತ್ತೆ, ಆ ಥರ ಎಲ್ಲ ಮಾತಾಡಬೇಡಿ ಅತ್ತೆ, ನಮಗೆ ತುಂಬ ಬೇಜಾರಾಗುತ್ತೆ. ನೀವಿರ್ಬೇಕು, ನೀವಿನ್ನೂ ನನ್ನ ಮಗನ್ನ ದೊಡ್ಡವನ್ ಮಾಡಿ ಅವನ ಮದುವೆನೂ ನೋಡ್ಬೇಕತ್ತೆ. ನೀವು ಇಷ್ಟು ಬೇಗ ಹೋಗಬೇಡಿ, ನೀವು ಹೋಗಕ್ ಬಿಡಕ್ ಬಿಡಲ್ಲ ನಾನು. ಹ್ಮ್ ರೀ ರೀ ಹೋಗಿ ಯಾರನ್ನ ಡಾಕ್ಟ್ರು ಇದ್ರೆ ಟೌನ್ಗೆ ಹೋಗಿ ಕರ್ಕೊಂಬರ್ರಿ ಅತ್ತೆ. ಏನಾದ್ರೂ ಮಾಡಿ ಉಳಿಸ್ಕೊಳ್ಳೋಣ, ಹೋಗಿ ಕರ್ಕೊಂಬನ್ನಿ, ಪರವಾಗಿಲ್ಲ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಹೋಗಿ ಕರ್ಕೊಂಬನ್ನಿ.
ಸರಿ ಆಯಿತು ಜಿಲೇಬಿ, ಹೋಗಿ ಕೇಳಿ ನೋಡ್ತೀನಿ. ಯಾರನ ಬರೋರಿದ್ರೆ ಡಾಕ್ಟ್ರು ಬೇಗ ಕರ್ಕೊಂಬರ್ತೀನಿ. ನೀವು ಹುಷಾರಾಗಿ ನೋಡ್ಕೊಳ್ರಿ. ಹಾಂ, ನೀರು ಕುಡಿಸ್ರಿ ಅವಾಗವಾಗ, ಗಂಜಿನ ಏನಾದರೂ ಮಾಡಿ ಕುಡಿಸ್ರಿ. ಹೊಟ್ಟೆಗೆ ಏನು ಇಲ್ದಿದ್ರೆ ಶಕ್ತಿ ಇಲ್ದಂಗೆ ಆಗುತ್ತೆ. ಹಾಂ, ಗಂಜಿ ಮಾಡಿ ಕುಡಿಸು, ಬರ್ತೀನಿ ನಾನು ಕರ್ಕೊಂಡು.
ಸರಿ ಆಯ್ತು, ಹುಷಾರಾಗಿ ಹೋಗಿ ಬನ್ನಿ.
ಅಯ್ಯೋ ಶಿವ ಶಿವ, ಏನು ಬೇಡ ಕಣಪ್ಪ, ಯಾಕೆ ಸುಮ್ಮನೆ ಹೋಗಿ ಡಾಕ್ಟ್ರು ಅದು ಇದು ಅಂತ ದುಡ್ಡು ಖರ್ಚು ಮಾಡ್ತೀಯ? ಏನು ಬೇಡ, ಸುಮ್ಮನಿರು. ಹಾಂ ಸಾಕು, ಇವಾಗ ಹೆಂಗೋ ನೆಮ್ಮದಿ ಆಗಿದ್ದೀರಾ, ಚೆನ್ನಾಗಿರ್ರಿ, ನಂದೇನು ಯೋಚನೆ ಮಾಡಬೇಡ್ರಿ. ಯಾಕೆಂದರೆ ನಾನು ಯಾವಾಗಿದ್ರೂ ಹೋಗೋಳೇನೆ. ಹಾಂ, ಇವತ್ತಲ್ಲ ಅಂದರೆ ನಾಳೆಕಾದರೂ ಹೋಗಲೇಬೇಕು. ನೀವು ಚೆನ್ನಾಗಿರ್ರಿ, ಅಷ್ಟೇ ಸಾಕು ನನಗೆ. ಹಾಂ.
ಅಯ್ಯೋ ಹಂಗಂತ ಹೇಳ್ಬೇಡಮ್ಮ, ನೀನು ಬದುಕಿರಬೇಕು. ನಮಗೆಲ್ರಿಗೂ ಆಸರೆ ಆಗಿದ್ದವಳು ನೀನು. ಈಗ ನೀನೇ ಹೋದರೆ ನಮ್ಗೆ ಯಾರಮ್ಮ ಬುದ್ಧಿ ಹೇಳ್ತಾರೆ ಏನಾದ್ರು ತಪ್ಪು ಮಾಡಿದಾಗ, ಜಗಳ ಆಡಿದಾಗ? ಹಾಂ, ಹಾಗೆಲ್ಲ ಮಾತಾಡಬೇಡ, ನೀನು ಚೆನ್ನಾಗಿ ಆಗ್ತೀಯ. ಡಾಕ್ಟ್ರನ್ನ ಕರ್ಕೊಬರ್ತೀನಿ. ಸೀತಾ, ಜಿಲೇಬಿ ನೋಡ್ಕೊಳ್ರಿ, ನಾನು ಜಲ್ದಿ ಬರ್ತೀನಿ. ಹಾಂ
ಆಯ್ತಣ್ಣ, ಬೇಗ ಹೋಗಿ ಬೇಗ ಕರ್ಕೊಂಬ, ಹೋಗೋಣ. ಹೋಗು, ಬೇಗ ತಗೋ, ಹೋಗು, ದುಡ್ಡು ತಗೊಂಡೋಗು ಸ್ವಲ್ಪನ.
ಐತಮ್ಮ, ನನ್ನ ಜೇಬ್ನಾಗೆ ಐತಿ ದುಡ್ಡು. ಬಂದ್ಮೇಲೆ ತೀರಾ ಅವ್ರು ಡಾಕ್ಟ್ರದು ಫೀಸ್ ಎಷ್ಟಾಗುತ್ತೆ ಕೇಳಿ ಕೊಡೋಕ್ಕಾಗುತ್ತೆ. ಇರು, ಹೋಗಿ ಜಲ್ದಿ ಕರ್ಕೊಂಬರ್ತೀನಿ. ಯಾರ್ದನ ಗಾಡಿ ಇದ್ದರೆ ಗಾಡಿ ಕರ್ಕೊಂಡು ಹೋಗಿ ಕರ್ಕೊಂಬರ್ತೀನಿ. ಅಳಬೇಡ ನೀನು, ಇಲ್ಲೇ ಇರು.
ಸರಿ ಆಯ್ತಣ್ಣ, ಬೇಗ ಬಾ, ಹೋಗು.
ಸೀತಮ್ಮ ಸೀತಮ್ಮ, ಸಮಾಧಾನ ಮಾಡ್ಕ, ಏನೂ ಆಗಲ್ಲ, ನಿಮ್ಮ ಅಮ್ಮಗೆ ಏನೂ ಆಗಲ್ಲ, ಚೆನ್ನಾಗಿ ಆಗ್ತಾಳೆ, ಸುಮ್ಮನೆ ಅಳಬೇಡ. ಹಾಂ
ಸದ್ಯ ಚೆನ್ನಾಗಾದ್ರೆ ಅಷ್ಟೇ ಸಾಕು. ಹ್ಮ್.
ಜಿಲೇಬಿ ಜಿಲೇಬಿ, ಹೋಗಿ ಒಂದಿಟ್ಟ ಗಂಜಿ ಗಿಂಜಿ ಮಾಡ್ಕೊಂಬಂದು ಕುಡ್ಸೋಗ್ ಹೋಗಿ ಹೋಗಿ ಎದ್ದೋಗು, ಸ್ವಲ್ಪ ಮಾಡು. ಹಾಂ, ಬಿಸಿ ಬಿಸಿ ಒಂದು ಸ್ವಲ್ಪ ತೋ ಬೆಚ್ಚಗೆ ಮಾಡಿ ಕುಡ್ಸುವಂತೆ ಹೋಗು. ಹೊಟ್ಟೆಗೆ ಯಾತು ಇಲ್ದಿದ್ರೆ ತಿರುಗಿ ಸುಸ್ತಾದಂಗೆ ಆಗುತ್ತೆ. ಡಾಕ್ಟರ್ ಬಂದರೆ ತಿರ್ಗಾ ಯಾತು ತಿನ್ಸಿಲ್ವೇ, ಯಾತು ಉಣ್ಸಿಲ್ವೇ, ಯಾತು ಕುಡ್ಸಿಲ್ವೇ ಅಂತನ ಕೇಳ್ತಾರೆ. ಹೋಗು ಹೋಗು ಹೋಗು.
ಸೀತಾ, ನಾನು ಗಂಜಿ ಮಾಡ್ಕೊಬತ್ತೀನಿ, ನೋಡ್ಕೊ ಹಂಗೆ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.